ವೆಲ್ಕಮ್ ಟು ಮಿಸ್ಟರ್ ಸುಮಂತ್ ಯೂಟ್ಯೂಬ್ ಚಾನಲ್ ಲಕ್ಷ್ಮಿ ಬಾರಮ್ಮ ಖ್ಯಾತಿಯ ಕೊಂಬೆ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಇತ್ತೀಚೆಗೆ ಸಕ್ಕ ಸುದ್ದಿಯಲ್ಲಿದ್ದಾರೆ ಹಾಗೆ ನಿನ್ನೆ ಮತ್ತೊಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ನಾವು ಈಗ ಮೂವರಾಗ್ತಿದ್ದೀವಿ ಅನ್ನೋ ಖುಷಿ ವಿಚಾರ ಅಂದರೆ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅನ್ನೋ ವಿಚಾರವನ್ನು ಹೇಳ್ಕೊಂಡಿದ್ದಾರೆ ಇದರ ಮಧ್ಯೆ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ ಇದಕ್ಕೂ ಮುನ್ನ ಇವರಿಬ್ಬರಿಗೆ ಅಂದರೆ ನೇಹಾಗೌಡ ಹಾಗೂ ಚಂದನ್ ಅವರಿಗೆ ಈ ಮೊದಲೇ ಒಂದು ಮಗು ಇದ್ದ ಅದನ್ನು ಯಾಕೆ ಮುಚ್ಚಿಟ್ರು ಅಂತ ಜನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾರೆ ಇದ್ದಾರೆ ಇದಕ್ಕೆ ಒಂದಷ್ಟು ಫೋಟೋಗಳು ಕೂಡ ಸಾಥ್ ಕೊಟ್ಟಿದೆ ಸೆಲೆಬ್ರಿಟಿಗಳ ಲೈಫ್ ಅಂದ್ರೆ ಹೀಗೇನ ಇದಂತಹ ವಿಚಾರಗಳನ್ನು ಯಾಕೆ ವೀಕ್ಷಕರಿಗೆ ಹೇಳಿಕೊಳ್ಳೋದಿಲ್ಲ ಒಂದು ಮಗು ಇದ್ದರೂ ಕೂಡ ಈಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿ ಇದ್ದೀವಿ ಅಂತ ಯಾಕೆ ಹೇಳ್ಕೊಂಡ್ರು ಹಾಗಾದ್ರೆ ಈ ಮಗು ಯಾರು ಏನು ಎತ್ತ ಅನ್ನೋ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಪ್ರೆಸ್ಟೇಜ್ ಕಮ್ಮಿ ಆಗುತ್ತಾ ಆಲ್ರೆಡಿ ಮಗು ಇದೆ ಅಂದರೆ ಹೇಳಿದ್ರೆ ಏನಾಗ್ತಾ ಇತ್ತು ಅಂತ ಕೇಳ್ತಾ ಇದ್ದಾರೆ ಅಷ್ಟಕ್ಕೂ ಗೊಂಬೆಗೆ ಮೊದಲೇ ಮಗು ಆಗಿತ್ತಾ ಏನು ಎತ್ತ ಅನ್ನೋ ಮಾಹಿತಿಯನ್ನು ಹೇಳ್ತೀವಿ ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಲಕ್ಷ್ಮಿ ಬಾರಮ್ಮ ಸೀರಿಯಲ್ನಲ್ಲಿ ಅಂದರೆ ಹಳೆಯ ಲಕ್ಷ್ಮಿ ಬಾರಮ್ಮ ಧಾರಾವಾಹಿಯಲ್ಲಿ ಗೊಂಬೆ ಪಾತ್ರದಲ್ಲಿ ನಟಿಸಿ ನೋಡುಗರ ಮನಗಿದ್ದ ನಟಿ ನೇಹಾ ರಾಮಕೃಷ್ಣ ನಮ್ಮ ಲಚ್ಚಿ ಸೀರಿಯಲ್ನಲ್ಲೂ ಮಿಂಚಿದ್ರು ಕೆಲವೊಂದು ಧಾರಾವಾಹಿಯಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸಿದ್ರು ಇವರ ಸಂಪೂರ್ಣ ಫ್ಯಾಮಿಲಿ ನಟನೆಯಲ್ಲಿ ತೊಡಗಿಸಿಕೊಂಡಿರುವಂಥ ಕಲಾವಿದರು ನೇಹಾ ಗೌಡ ಅವರ ಗಂಡ ಚಂದು ಆಗಿರಬಹುದು ನೇಹಾ ಅವರ ಅಕ್ಕ ಸೋನು ಕೂಡ ನಿಮಗೆಲ್ಲ ಗೊತ್ತಿರುವಂತೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ತೊಡಗಿಸಿಕೊಂಡಿರುವಂಥವ್ರು ಸೊ ಕಂಪ್ಲೀಟ್ ಅವರ ಫ್ಯಾಮಿಲಿ ಕಲಾವಿದರು ಅಂತಲೇ ಹೇಳ್ಬೋದು ಇವರ ಗಂಡ ಕೂಡ ಈಗ ಜನರಿಗೆ ಚಿರಪರಿಚಿತ ಅಂತ ಹೇಳ್ಬೋದು ರಾಜರಾಣಿ ಶೋ ಸೀಸನ್ ಒಂದರಲ್ಲಿ ಒಟ್ಟಾಗಿ ಭಾಗವಹಿಸಿದಂಥ ಈ ಜೋಡಿ ವಿನ್ನರ್ ಪಟ್ಟವನ್ನ ಮುಡಿಗೇರಿಸಿಕೊಂಡಿದ್ರು ಇವರಿಬ್ಬರದ್ದು ಸುಮಾರು ಇಪ್ಪತ್ತೈದು ವರ್ಷಗಳ ಲವ್ ಸ್ಟೋರಿ ಶಾಲಾ ದಿನಗಳಿಂದಲೂ ಒಬ್ಬರನ್ನೊಬ್ರು ಇಷ್ಟಪಟ್ಟು ಆಮೇಲೆ ಮನೆಯವರನ್ನ ಒಪ್ಪಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ತಕ್ಷಣ ಎಲ್ಲರೂ ಕೇಳೋ ಪ್ರಶ್ನೆ ಸಿ ಸುದ್ದಿ ಯಾವಾಗ ಕೊಡ್ತೀರಾ ಅಂತ ಅಭಿಮಾನಿಗಳು ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು ಈಗ ಆರು ವರ್ಷಗಳ ನಂತರ ನೇಹಾ ಕೂಡ ಒಂದು ಪೋಸ್ಟ್ ಹಾಕ್ತಾರೆ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೀವಿ ಅಂತ ಈಗ ಪ್ರಶ್ನೆ ಏನು ಅಂದ್ರೆ ಅದಕ್ಕೂ ಮೊದಲು ಚಂದನ್ ಅವರು ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಂತರ್ಪಟ ಧಾರಾವಾಹಿಯ ನಾಯಕ ಸುಶಾಂತ್ ಪಾತ್ರದಲ್ಲಿ ಇದ್ದಾರೆ ಈ ಸೀರಿಯಲ್ ಜನ ಮೆಚ್ಚುಗೆಗೆ ಪಾತ್ರವಾಗಿದೆ ನಟನೆಗೆ ಹೊಸಬರಾದ ಚಂದನ್ ಕೂಡ ತಮ್ಮ ಉತ್ತಮ ನಟನೆಯಿಂದ ಜನಮನ ಗೆದ್ದಿದ್ದಾರೆ ಇನ್ನು ರಾಜರಾಣಿ ಶೋನಲ್ಲಿ ನೇಹಾ ನಮಗೆ ನಮ್ಮದೇ ಆದ ಮಗು ಬೇಡ ಯಾವುದಾದರೂ ಒಂದು ಹೆಣ್ಣು ಮಗುವನ್ನು ದೆಕ್ ದತ್ತು ತೆಗೆದುಕೊಳ್ಳಬೇಕು ಎಂಬುದು ನನ್ನ ಕನಸು ಅಂತ ಹೇಳಿಕೊಂಡಿದ್ರು ಬಳಿಕ ನೇಹಾ ಯಾವುದೇ ಮಗು ಜೊತೆ ಕಾಣಿಸ್ಕೊಂಡ್ರು ನೇಹಾ ಮಗುವನ್ನು ದತ್ತು ತೆಗೆದುಕೊಂಡ್ರ ಅಂತ ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ರು ಒಂದು ವಾರದ ಹಿಂದೆ ಒಂದಷ್ಟು ಫೋಟೋಗಳನ್ನು ಹಾಕೊಳ್ತಾರೆ ಒಂದು ಚಿಕ್ಕ ಹೆಣ್ಣು ಮಗುವಿನ ಜೊತೆ ಇರುವ ಫೋಟೋಗಳನ್ನು ಮಗುವಿನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತೆಗೆದಂತಹ ಫೋಟೋಗಳು ಇದಾಗಿತ್ತು ಜೊತೆಗೆ ಮಗುವಿಗೆ ಬರ್ತ್ಡೇ ವಿಶ್ ಮಾಡಿ ಉತ್ತಮವಾದ ಒಂದು ನೋಟ್ನ ಬರೀತಾರೆ ನೇಹಾ ಅವರು ಇದೇ ಪ್ರಶ್ನೆಗಳಿಗೆ ಕಾರಣ ಆಗಿರುವಂಥದ್ದು ನಮ್ಮ ಪ್ರೆಸ್ ಎರಡನೇ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾರೆ ಇಂದು ನೀನು ಇದನ್ನು ಓದದೇ ಇದ್ದರೂ ಮುಂದೆ ನೀನು ಓದಿದಾಗ ನೀನು ನಮ್ಮ ಕುಟುಂಬಕ್ಕೆ ಎಷ್ಟು ಖುಷಿಯನ್ನು ಬೆಳಕನ್ನು ತಂದಿದೀಯಾ ಅನ್ನೋದನ್ನ ತಿಳಿದುಕೊಳ್ತೀಯ ನಿನ್ನ ನಗು ಹಾಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಲ್ಲವನ್ನ ಅರ್ಥ ಮಾಡಿಕೊಳ್ಳೋ ಸ್ವಭಾವ ನಮ್ಮೆಲ್ಲರನ್ನ ಬೆರಗುಗೊಳಿಸಿದೆ ನೀನು ನಮ್ಮ ಜೀವನವನ್ನ ಸಂತೋಷ ಮತ್ತು ಮ್ಯಾಜಿಕ್ನಿಂದ ತುಂಬಿದ್ದಿ ನೀನು ಬೆಳೆದಂತೆ ನಿನ್ನ ನಗು ಸಂತೋಷ ನಮ್ಮ ಜೀವನವನ್ನ ಬೆಳಗಿಸಲಿ ಅನ್ನೋ ಪೋಸ್ಟ್ ಹಾಕ್ತಾರೆ ಆಗ ಚರ್ಚಾದಂತ ವಿಚಾರ ಏನಂದ್ರೆ ನೇಹಾ ಹಾಗೂ ಚಂದನ್ಗೆ ಈ ಮೊದಲೇ ಮಗು ಆಗಿದ್ದ ಅಥವಾ ದತ್ತು ಪಡೆದುಕೊಂಡ್ರ ಯಾಕೆ ಇದನ್ನು ಮುಚ್ಚಿಟ್ರು ಇತ್ತೀಚೆಗೆ ಸೆಲೆಬ್ರಿಟಿಗಳು ತಾವು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇರೋದನ್ನ ಹೇಳ್ಕೊಳ್ಳೋದಿಲ್ಲ ಸದ್ಯಳದೆ ಮದುವೆ ಆದ ವಿಚಾರವನ್ನ ಹೇಳ್ಕೊಳ್ಳಲ್ಲ ಸದ್ದಿಲ್ಲದೆ ಮಗುವಾದ ವಿಚಾರವನ್ನ ಹೇಳ್ಕೊಳ್ಳೋದಿಲ್ಲ ಮೀಡಿಯಾ ಮುಂದೆ ಏನೂ ಹೇಳೋದಿಲ್ಲ ಹಾಗಾಗಿ ಈ ಚರ್ಚೆ ಶುರುವಾಗಿರುವಂಥದ್ದು ಮೇಡಮ್ ಇದು ನಿಮ್ಮ ಮಗುನ ಮಗುನ ದತ್ತು ತೆಗೆದುಕೊಂಡ್ರ ಮಗು ತೀಟ್ ಅಮ್ಮ ಅಪ್ಪ ತರನೇ ಮುದ್ದಾಗಿದೆ ನಿಮ್ಮ ಮಗುನ ಯಾವಾಗ ತೋರಿಸ್ತೀರಾ ಅಂತ ಪ್ರಶ್ನೆಗಳ ಸುರಿಮಳನೆ ಬರ್ತಾ ಇತ್ತು ಅಭಿಮಾನಿಗಳಿಂದ ಇನ್ನು ನಿಜವಾಗಿಯೂ ನೇಹಾ ಗೌಡ ಅವರ ಸೋದರ ಸಂಬಂಧಿಯೊಬ್ಬರ ಮಗು ಅದು ನೇಹಾ ಈ ಮಗುವಿಗೆ ಸಂಬಂಧದಲ್ಲಿ ಚಿಕ್ಕಮ್ಮ ಆಗ್ಬೇಕು ಈ ಫೋಟೋಗಳ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥದ್ದು ಅಂದ್ರೆ ಎಲ್ಲರೂ ಕೂಡ ಅನ್ಕೊಂಡಿದ್ರು ನೇಹಾ ಅವರಿಗೆ ಈ ಮೊದಲೇ ಮಗು ಆಗಿತ್ತು ಅಥವಾ ದತ್ತು ತುಂಬ ಕೊಂಡಿದ್ರು ಅಂತ ಆದರೆ ಅಸಲಿ ವಿಚಾರ ಏನಪ್ಪಾ ಅಂದರೆ ನೇಹಾ ಅವರು ಚಿಕ್ಕಮ್ಮ ಆಗಬೇಕು ಈ ಮಗುವಿಗೆ ಸೊ ಈಗ ಆರು ವರ್ಷಗಳ ಬಳಿಕ ಇವರು ಒಂದು ಮಗುವಿನ ನಿರೀಕ್ಷೆರಿದ್ದಾರೆ ಅದಕ್ಕೆ ಪೋಸ್ಟನ್ನು ಕೂಡ ಹಾಕ್ಕೊಂಡಿದ್ದಾರೆ ಆ ಪೋಸ್ಟ್ನ ಮೂಲಕ ಗೊತ್ತಾಗುತ್ತೆ ಇದು ಅವರ ಮೊದಲ ಮಗು ಅನ್ನುವಂಥದ್ದು ಈಗ ಈ ಓಹಾಗಳಿಗೆ ತೆರೆ ಬಿದ್ದಿರುವಂಥದ್ದು ಇದು ಜಸ್ಟ್ ಗಾಸಪ್ ಇದೀಗ ನೇಹಾಗೌಡ ತಂಪತಿ ತಮ್ಮ ಮೊದಲ ಮಗುವಿನ ನಿರೀಕ್ಷೆರಿದ್ದಾರೆ ಸೊ ನೇಹಾಗೌಡ ಅವರು ಫೋಟೋಸ್ ಹಾಕಿದಾಗ ನೀವೇನು ಅಂದ್ಕೊಂಡ್ರಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ